ಮಳೆಯ ಹನಿ ಇಳೆಯ ಸೇರಿದಾಗ ಅಲ್ಲಲ್ಲಿ ಕಾಣಿಸುವವಳು ಈ ಅಣಬೆ. ಈ ಅಪ್ಸರೆಯ ಅಣಬೆ ಎಲ್ಲರಿಗೂ ಸಹ ಬಲು ಇಷ್ಟ. ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಅಣಬೆ ಸಾಂಬಾರು ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಮಾಡೋ ಅಂಥ ಇದು ಅಣಬೆ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತಪ್ಪ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದ್ರ ರುಚಿ ತಿಂದೋರಿಗೆ ಗೊತ್ತು. ಅದರಲ್ಲೂ ಈ ಥರ ಅಣಬೆ ಸಿಕ್ಬಿಟ್ರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಅಣಬೆ ಎಷ್ಟು ಚೆನ್ನಾಗಿದೆ. ಬೇರಣಬೆ ಅಂತ ಈ ಮಳೆಗಾಲದಲ್ಲಿ ತೋಟಗಳ ಸಾಲಲ್ಲಿ ಹೊಲಗಳಲ್ಲಿ ಸಿಗ್ತವೆ. ಇದು ನಮ್ಮಮ್ಮ ನನಗೆ ಕೊಟ್ಟು ಕಳಿಸಿತ್ತು, ನಮ್ಮೂರಲ್ಲಿ ಈ ಥರ ಬಂದಿದ್ದು. ಅಣಬೆ ಸಿಕ್ಕಿರೆ ಯಾರು ಬಿಡಬೇಡ್ರಿ, ತಿನ್ನೋ ಅಂಥವ್ರು ಎಲ್ಲರಿಗೂ ಸಹ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಕೆಂದರೆ ಪ್ರಕೃತಿ ದತ್ತವಾಗಿ ಸಿಗೋದ್ರಿಂದ ಇದು ವೆಜ್ಜನ್ನೇ ಆಗುತ್ತೆ, ಇದೇನು ನಾನ್ ವೆಜ್ಜಿಗೆ ಬರಲ್ಲ. ಹಂಗಾಗಿ ಯಾರ್ಯಾರಿಗೆ ಅಣಬೆ ತಿನ್ನಬೇಕು ಅಂತ ಆಸೆ ಇರುತ್ತಲ್ವ, ಅವರೆಲ್ಲ ಹಳ್ಳಿ ಕಡೆ ಸಿಕ್ಕಂಥ ಸಮಯದಲ್ಲಿ ಅಣಬೆನ ತಿನ್ನಿ. ಅಣಬೆಲೂ ಎರಡು ರೀತಿ ಇರುತ್ತೆ, ಹುಚ್ಚಣಬೆ ಮತ್ತು ಬೇರಣಬೆ ಅಂತ ಇರುತ್ತೆ. ಹಂಗಾಗಿ ನೋಡಿಕೊಂಡು ತಿನ್ನಬೇಕು. ಇದು ಬೇರಣಬೆ ತುಂಬ ಚೆನ್ನಾಗಿದೆ, ಅಂದರೆ ನೀಟಾಗಿ ತೊಳ್ಕೊಬೇಕು. ನೋಡ್ತಾ ಇದ್ದೀರಾ ನೋಡಿ, ನಾನೀಗ ಒಂದೆರಡು ಮೂರು ಸರಿ ಮಣ್ಣು ಜಾಸ್ತಿ ಇರುತ್ತೆ, ಮಣ್ಣಲ್ಲಿ ಬರುತ್ತೆ ನೋಡಿ, ಹಂಗಾಗಿ ಮಣ್ಣು ಜಾಸ್ತಿ ಇರೋದ್ರಿಂದ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂಗಡೀಲಿ ಸಿಗೋ ಅಣಬೆಗೂ ಈ ಅಣಬೆಗೂ ತುಂಬ ಟೇಸ್ಟು ಡಿಫ್ರೆಂಟ್ ಇರುತ್ತೆ. ಅಣಬೆಲೂ ಅಷ್ಟೇ ವಿವಿಧ ರೀತಿಯ ಅಡುಗೆಗಳನ್ನ ಮಾಡ್ಬೋದು. ಇತ್ತೀಚೆಗಂತೂ ಮೊದಲೆಲ್ಲ ಬರೀ ಅಣಬೆ ಸಾರೇ ಮಾಡೋರು, ಈಗ ಅಣಬೆ ಕಬಾಬು, ಅಣಬೆ ಗ್ರೇವಿ ಎಲ್ಲ ಮಾಡೇ ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ಮಾಡ್ತಾ ಇರೋದು ಅಣಬೆ ಸಾಂಬಾರು. ನಮ್ಮ ಹಳ್ಳಿ ಕಡೆ ಸಿಂಪಲಾಗಿ ರುಚಿಕರವಾದ ಅಣಬೆ ಸಾಂಬಾರು ಹೆಂಗೆ ಮಾಡ್ತಾರೆ ಆ ಥರ ಮಾಡ್ತಾಯಿದ್ದೀನಿ. ಈಗ ನೋಡಿ ನೀಟಾಗಿ ತೊಳ್ಕೊತಾ ಇದ್ದೀನಿ ನೋಡಿ. ಅಣಬೆಲೆಲ್ಲ ನಿಮಗೆ ಈ ಥರ ಲೋಳೆ ಥರ ಬೇಡ ಅಂದರೆ ಅದನ್ನೆಲ್ಲ ತೆಗೆದು ನೀಟಾಗಿ ತೊಳ್ಕೊಬೇಕು, ಏಕೆಂದರೆ ಮಣ್ಣು ತುಂಬ ಇರುತ್ತೆ. ಹಂಗೇ ತೊಳೆದಾದ್ಮೇಲೆ ನೀಟಾಗಿ ಅದನ್ನು ಒಳಗಡೆ ಎಲ್ಲ ಏನಾದ್ರು ಮಣ್ಣು ಕುಂತಿದೆಯಾ, ಇಲ್ಲ ಬೇರೆ ಥರ ಏನಾದರೂ ಹುಳ ಏನಾದ್ರು ಇದೆಯಾ, ಇಲ್ಲ ಕೊಳ್ತೋಗಿದೆಯಾ, ಅದೆಲ್ಲ ನೋಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಈಗ ಒಂದು 4-5 ಸರಿ ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಬೇರಣ್ಬೆ ಆಗಿರೋದ್ರಿಂದ ಆ ಬೇರಲ್ಲೆಲ್ಲ ಮಣ್ಣು ತುಂಬ ಕುಂತಿರುತ್ತೆ. ಅದನ್ನೆಲ್ಲ ಈಗ ನೀಟಾಗಿ ತೊಳ್ಕೊತೀನಿ. ಒಂದು 2 ನಿಮಿಷ ಬಿಟ್ಬಿಟ್ರೆ ಅದೆಲ್ಲ ಮಣ್ಣೆಲ್ಲ ಬಿಟ್ಕೊಂಡಿರುತ್ತೆ. ಆಮೇಲೆ ಒಂದು ಚಾಕು ತಗೊಂಡು ಈ ಥರ ಎಲ್ಲ ಹಿಂಗೆ ಮೇಲ್ಗಡೆದೆಲ್ಲ ತೆಗೆದ್ರೆ ಮಣ್ಣು ಸಮೇತ ಹೋಗುತ್ತೆ. ತೀರಾ ತೆಗಿಯೋಕ್ಕೆ ಹೋಗಬಾರ್ದು. ಈ ಲೋಳೆ ಲೋಳೆ ಥರ ಬರೋದು ಇಷ್ಟ ಇಲ್ಲ ಅಂದರೆ ಈ ಥರ ನೀಟಾಗಿ ತೊಳೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಎಷ್ಟು ಚೆನ್ನಾಗಿದೆ ಅಣಬೆ ಅಂದರೆ ತುಂಬ ಚೆನ್ನಾಗಿದೆ. ಈಗ ನಾನು ಈ ಅಣಬೆನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಈಗ ಅಣಬೆನೆಲ್ಲ ನೀಟಾಗಿ ತೊಳ್ಕೊಂಡಾದಮೇಲೆ ಈ ಥರ ನೀಟಾಗಿ ನಾರನ್ನೆಲ್ಲ ಒಂದೊಂದು ಕಡೆ ಇಟ್ಕೊಂಡಿದ್ದೀನಿ ಕುಯ್ಕೊಂಡು. ಇನ್ನು ನೆಕ್ಸ್ಟು ಈ ಥರ ಸಿಪ್ಪೆ ಇರುತ್ತೆ ನೋಡಿ ಮೇಲ್ಗಡೆ ಕೊಡೆ ಥರ, ಅದನ್ನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಹೆಚ್ಕೊಂಡ್ರಾಯ್ತು. ಈ ಥರ ನೀಟಾಗಿ ಕುಯ್ಕೊಂಡ್ರಾಯ್ತು. ಈ ನಾರು ಥರ ಇರೋದು ನಿಮಗೆ ನಾರು ನಾರು ಸಿಗುತ್ತೆ. ಈಗ ಅದನ್ನು ನೀಟಾಗಿ ಸಣ್ಣ ಸಣ್ಣಗೆ ಹೆಚ್ಕೊತೀನಿ. ಇದನ್ನೇನು ತೀರಾ ಸಣ್ಣಗೆ ಹೆಚ್ಕೋಬಾರ್ದು, ಏಕೆಂದರೆ ಬೆಂದೋಗ್ಬಿಡುತ್ತೆ ನೋಡಿ. ಹಾಗಾಗಿ ಅದನ್ನೇನು ಎಲೆ ಥರದ್ದೇನು ಜಾಸ್ತಿ ಸಣ್ಣಗೆ ಹೆಚ್ಕೋಬಾರ್ದು, ಇಷ್ಟೇ ದಪ್ಪ ಇರಲಿ. ನಾರು ಮಾತ್ರ ನಿಮ್ಗೆ ಯಾವ ಥರ ಬೇಕು, ಎಷ್ಟು ದಪ್ಪಗೆ ಬೇಕು ಅಷ್ಟು ದಪ್ಪ ದಪ್ಪಗೆ ಈಗ ಸಣ್ಣಗೆ ಹೆಚ್ಕೊಳ್ಳೋಣ. ನಾನಿಲ್ಲಿ ನೋಡಿ ಎಷ್ಟು ನಾರೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈಗ ಈ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ನಾರು, ಅದನ್ನು ಸಹ ನಾನು ಸಣ್ಣಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಇದೆ ಅಣಬೆ. ಈಗ ಬನ್ನಿ ಸಣ್ಣಗೆ ಇದನ್ನೆಲ್ಲ ಹೆಚ್ಕೊಂಬಿಡೋಣ. ಈಗ ಅಣಬೆ ಸಾಂಬಾರಿಗೆ ಏನೇನು ಬೇಕು ಅಂತ ಮಸಾಲ ಮಾಡ್ಕೊಳಕ್ಕೆ ಈಗ ನೋಡೋಣ. ಈಗ ಅಣಬೆನೆಲ್ಲ ಕುಯ್ದು ಎತ್ತಿಟ್ಕೊಂಡು ಸೈಡಿಗೆ ಮಸಾಲ ರುಬ್ಕೊಳ್ಳೋಣ. ನಾನು ಮಸಾಲಾಗೆ ಏನೇನು ತಗೊಂಡಿದ್ದೀನಪ್ಪ ಅಂದರೆ ದೊಡ್ಡ ಗಾತ್ರದ್ದು 2 ಟೊಮೊಟೊ ತಗೊಂಡಿದ್ದೀನಿ, ಮತ್ತು ದೊಡ್ಡ ಗಾತ್ರದ್ದು 2 ಈರುಳ್ಳಿ, ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, 2 ಏಲಕ್ಕಿ, ಸ್ವಲ್ಪ ಕಡಲೆ, ಇಷ್ಟನ್ನು ಸಹ ನಾನು ಈಗ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಅದ್ರ ಜೊತೆ ಒಂದು ಟೊಮೊಟೊ, ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ನಾನು ಈ ಲೆವೆಲಿಗೆ ಎಲ್ಲ ಅಣಬೆನ ಸಣ್ಣ ಕುಯ್ಕೊಂಡಿದ್ದೀನಿ. ನಂತರ ಒಂದು ಬಾಣಲಿ ಬಿಸಿಗಿಟ್ಬಿಟ್ಟು ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಣಬೆ ಏನು ಬೇಗ ಬೆಂದೋಗ್ಬಿಡುತ್ತೆ, ಒಂದು 10 ನಿಮಿಷದಲ್ಲಿ ಸಾಂಬಾರು ಆಗಿಬಿಡುತ್ತೆ. ಈಗ ನೋಡಿ ಎಣ್ಣೆ ಕಾದಾದ ನಂತರ ತುಂಬ ಈಸಿಯಾಗಿ ಮಾಡೋ ಅಂಥದ್ದು. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಒಂದು 2 ಸ್ಪೂನ್ ಜೀರಿಗೆ, 2 ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ನಾವು ಮಸಾಲ ಜೊತೆನೇ ಒಂದು ಸ್ವಲ್ಪ ಶುಂಠಿ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕೋಬೋದು. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ನಾವೇನು ಹೆಚ್ಚಿಟ್ಕೊಂಡಿದ್ದು ನೋಡಿ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಟೊಮೊಟೊ, ಅದನ್ನೀಗ ಎಣ್ಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಆ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಘಮ ಘಮ ಅಂತಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಈರುಳ್ಳಿ ಟೊಮೊಟೊ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ನೋಡ್ತಾ ಇದ್ದೀರಾ ನೋಡಿ, ತುಂಬ ಈಸಿಯಾಗಿ ಮಾಡೋ ಅಂಥದ್ದು. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅಣಬೆ ಸಾಂಬಾರಿದು, ಈಸಿಯಾಗಿ ಮಾಡ್ಬೋದು ನೋಡಿ.
ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಎಣ್ಣೆ ಎಲ್ಲ ನೋಡಿ ಮೇಲ್ಗಡೆ ಬಿಟ್ಕೊಂಡಿದೆ. ಒಂದು 5 ನಿಮಿಷ ಚೆನ್ನಾಗಿ ಹಿಂಗೆ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡಿ ಮೊದಲು ಹಾಕ್ಕೊತಾ ಇದ್ದೀನಿ, ಆಮೇಲೆ ಬೇಕಾದರೆ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೇಗ ಬೆಂದೋಗ್ಬಿಡುತ್ತೆ ನೋಡಿ, ಹಂಗಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಈ ಥರ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೆಂದೋಗುತ್ತೆ ನೋಡಿ. ನಂತರ ನೋಡಿ, ನಾವೇನು ಅಣಬೆನ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಅದನ್ನೀಗ ಸೇರಿಸ್ಕೊಂಡು ಅದನ್ನು ಸಹ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಈ ಥರ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಬೇಗ ಸಾಂಬಾರಾಗುತ್ತೆ. ಮತ್ತು ಅಣಬೆಗೂ ಸಹ ಉಪ್ಪು ಖಾರ ಎಲ್ಲ ನೀಟಾಗಿ ಚೆನ್ನಾಗಿ ಹತ್ತುತ್ತೆ. ಈ ಉಪ್ಪು ಹತ್ತಿರೇ ಅಣಬೆ ಟೇಸ್ಟ್ ಬರೋದು. ಉಪ್ಪು ಹತ್ತಲಿಲ್ಲ ಅಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ನಾನು ಇಲ್ಲೇ ಈರುಳ್ಳಿ ಟೊಮೊಟೊ ಜೊತೆ ಅಣಬೆನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ ನೋಡಿ, ನಾನು ಯಾವುದೇ ರೀತಿ ಇಲ್ಲಿ ನೀರು ಹಾಕಿಲ್ಲ. ಆದರೆ ನೋಡಿ, ಅಣಬೆನ ಉರಿತಾ ಉರಿತಾ ಅಣಬೆಲಿರೋ ನೀರೆಲ್ಲ ಬಿಟ್ಕೊತಾ ಇದೆ. ಹಂಗಾಗಿ ಇದು ನೀರಿನ ಅಂಶ ಜಾಸ್ತಿ ಇರುತ್ತೆ ಅಣಬೆಗಳಲ್ಲಿ. ಹಾಗಾಗಿಯೇ ಅಣಬೆ ತಿನ್ನಬೇಕು ಒಳ್ಳೆಯದು ಆರೋಗ್ಯಕ್ಕೆ ಅನ್ನೋದು. ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡಿದೆ ಇದರಲ್ಲಿ. ನಂತರ ನಾವೇನು ಮಸಾಲ ರುಬ್ಕೊಂಡಿದ್ದೆ ನೋಡಿ, ಅದನ್ನೀಗ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಇದರಲ್ಲಿ ಗ್ರೇವಿ ಟೈಪ್ ಬರುತ್ತೆ ಸಾಂಬಾರು, ತೀರಾ ತೆಳ್ಳಗೆ ಮಾಡಲ್ಲ. ಹಾಗಾಗಿ ನಿಮ್ಗೆ ಯಾವ ಥರ ಬೇಕು ನೀರು ಅಷ್ಟು ಹಾಕೋಬೋದು. ನಾನಿಲ್ಲೇನು ಜಾಸ್ತಿ ನೀರು ಹಾಕ್ಕೊತ ಇಲ್ಲ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಗಟ್ಟಿಗೆ ಇರಲಿ ಸಾಂಬಾರಂತ. ಏಕೆಂದರೆ ಚಪಾತಿಗಾರ ಆಯಿತು, ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ, ನಾವೇನು ರುಬ್ಕೊಂಡಿದ್ದ ಮಸಾಲಾನ ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿಸೋಣ.
ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ, ಅರ್ಧ ನೀರು ಅಣಬೆಲೆ ಬಿಟ್ಕೊಂಡಿರುತ್ತೆ. ಎಷ್ಟೋ ನೀರು ಬಿಟ್ಕೊಂಡಿದೆ ನೋಡಿ, ತುಂಬ ಚೆನ್ನಾಗಿದೆ. ಅದೇ ಹೊರಗಡೆಯಿಂದ ಥರ ಮಶ್ರೂಮು ಅಣಬೆಲಿ ಈ ಥರ ನೀರೆಲ್ಲ ಬಿಟ್ಕೊಳಲ್ಲ ಜಾಸ್ತಿ. ಇದು ನೈಸರ್ಗಿಕವಾಗಿ ಸಿಕ್ಕಿರೋದು, ಅದು ನೈಸರ್ಗಿಕವಾಗಿ ಬೆಳೆದಿರೋ ಅಣಬೆ ನೋಡಿ. ನಂತರ ನೋಡಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ಮುಂದೆ ಮಾಡಬೇಕು, ಇಲ್ಲಾಂದರೆ ಅಣಬೆ ಸಿಹಿ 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 ಆಗಿಬಿಡುತ್ತೆ. ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕ್ಕೋಬೇಕು, ಒಂದು ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಖಾರದ ಪುಡಿ ಹಾಕ್ಕೊಂಡು ಒಂದು 5 ನಿಮಿಷ ಹಿಂಗೆ ಎಲ್ಲದಕ್ಕೂ ಖಾರ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಿದ್ದು, ಹೈ ಫ್ಲೇಮಲ್ಲಿ ಮಾಡಬಾರ್ದು. ತುಂಬ ರುಚಿಯಾಗಿರುತ್ತೆ. ನಂತರ ನೋಡಿ, ಒಂದು ಸ್ಪೂನು ನಾನಿಲ್ಲಿ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಮನೇಲೇ ಮಾಡಿರೋ ಅಂಥ ಸಾಂಬಾರು ಪೌಡರು. ನಾವು ಒಂದೇ ಸರಿ ಕುಕ್ಕರ್ಗೆ ಹಾಕಿ ಬೇಯಿಸ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅಣಬೆ ಎಲ್ಲ ತುಂಬ ಬೆಂದೋಗ್ಬಿಡುತ್ತೆ. ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಸಾಂಬಾರು ಟೇಸ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅಣಬೆ ಎಲ್ಲ ಕಸಿ ಬಿಸಿ ಆಗಿರಲ್ಲ, ಎಲ್ಲ ಕದ್ರೋಗಲ್ಲ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಒಳ್ಳೆ ನಾನ್ ವೆಜ್ ಫೀಲ್ ಕೊಡುತ್ತೆ ನಾನ್ ವೆಜ್ ತಿನ್ನೋರಿಗೆ. ನೋಡ್ತಾ ಇದ್ದೀರಾ ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ಟು ಈಗೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಹಾಗಾಗಿ ಈಗೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಷ್ಟೇ, ಬಿಸಿ ಬಿಸಿಯಾದ ಅಣಬೆ ಸಾಂಬಾರು ರೆಡಿಯಾಗುತ್ತೆ. ಅದರಲ್ಲೂ ಯಾವ ಥರ ಹೋಟೆಲ್ ಸ್ಟೈಲ್ ಥರ ಅಲ್ಲ, ನಮ್ಮ ಹಳ್ಳಿ ಸ್ಟೈಲ್ ಥರ ಅಣಬೆ ಸಾಂಬಾರು ರೆಡಿ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ರೆಡಿ ಆಯಿತು. ಬಿಸಿ ಬಿಸಿಯಾದ ನಾಟಿ ಅಣಬೆ ಸಾಂಬಾರು, ಅದು ಹಳ್ಳಿ ಸ್ಟೈಲಲ್ಲಿ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ? ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಸಹ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸದಾ ನಮ್ಮ ಮೇಲೆ ಅಂತ ಹೇಳ್ತಾ, ಯಾರ್ಯಾರು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದೀರಾ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.